ಮಾತ್ರ ಕೊಟ್ಕೊಳ್ಳಿ.
ಏ ಕೇಳಿ ಸರ್, ನಾನು ಮಾತಾಡ್ತೀನಿ, ಆಮೇಲೆ ಮಾತಾಡಿ ನೀವು.
ಆಯ್ತು, ಈಗ ಕ್ವಶನ್ ಅವರ್ ಚರ್ಚೆ ಅಲ್ಲ, ಕ್ವಶನ್ ಅವರ್ ಚರ್ಚೆ ಮಾಡಿ.
ಒಂದ್ ನಿಮಿಷ,
ಕ್ವಶನ್ ಅವರ್ ಇದು.
ಸರ್, ನಾನು ಕೇಳಿದ್ದೆ ಸರ್ ದೇವದುರ್ಗಕ್ಕ.
ಇಲ್ಲ, ಒಂದ್ ನಿಮಿಷ, ನಾನು ಮಾತಾಡಕ್ ಕೊಡ್ತೀನಿ ತಾನೆ, ನಾನು ಮಾತಾ ಆಮೇಲೆ ಮಾತಾಡಿ
ಸರ್
ಈ ಕಡೆ
ನೀವು.
ಸರ್ ಒಂದ್ ನಿಮಿಷ
ನನ್ಗೆ ಆಯ್ತು,
ಈಗ ಮಂತ್ರಿಗಳ ಉತ್ತರ ಸರಿಯಾಗಿ ಕೊಡ್ತಾ
ಗಟ್ಟೆ ಕೊಟ್ಟಿ.
ನೀವು ಕೇಳ್ತಾ ಇದ್ದೀರ, ಆಯ್ತು.
ಇದ್ದಾರೆ, ಕೂತ್ಕೊಳ್ಳಿ ಈಗ.
ಅರೆ
ಯತ್ನಾಳ್ ಸಾಹೇಬ್ರಿಗೆ ಮಾತಿಗೆ ಉತ್ತರ ಕೊಡ್ತೀನಿ
ಆಯ್ತು,
ಕರ್ನಾಟಕದಾಗ ಹೆಚ್ಚು
ನಾನು ಹೇಳ್ತಾ ಇದ್ದೆ.
ಯಾರಿಗೆ ಬೇಡ.
ಅಲ್ಪಸಂಖ್ಯಾತರು ನನ್ನ ಮತಕ್ಷೇತ್ರ.
ಒಂದ್ ನಿಮಿಷ ಕೂತ್ಕೊಳ್ಳಿ ಸರ್.
ಮಂತ್ರಿಗಳೇ, ಕ್ವಶನ್ಗೆ ಸಂಬಂಧಪಟ್ಟ ಉತ್ತರ ಕೊಡಿ
ಈಗ
ಅಧ್ಯಕ್ಷರೇ,
ಸಾಕು.
ಕ್ವಶನ್ ಬಗ್ಗೆ ಸಂಬಂಧ ಈಗ ಇಲ್ಲ, ಮಾನ್ಯ ಸದಸ್ಯರು ಕೇಳಿರೋ
ಲಕ್ಷ ಇದ್ದಾರೆ ಸರ್. ಮಾನ್ಯ ಸಭಾಧ್ಯಕ್ಷರೇ,
ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ಅಲ್ಪಸಂಖ್ಯಾತರು ನನ್ನ ಕ್ಷೇತ್ರ,
ಪ್ರಶ್ನೆಗೆ ಒಂದ್ ನಿಮಿಷ.
ಓಕೆ,
ಅವರು ನನಗೆ ಕೊಡ್ತಾ ಇಲ್ಲ.
ಅವರು ಮನವರಿಕೆ ಮಾಡಿ ಕೊಡ್ತಾರೆ.
ನನ್ನ ಕ್ಷೇತ್ರದಲ್ಲಿ ಒಂದು ಲಕ್ಷ ಇಪ್ಪತ್ತು ಸಾವಿರ ಮತದಾರರ ಅಲ್ಪಸಂಖ್ಯಾತರು.
ಆಯ್ತು
ಓಕೆ,
ಆಯ್ತು
ಜಮೀರ್ ಅಹ್ಮದ್ ಅವ್ರಿಗೆ ಅದು ಕಾಣಿಸಲಾಗೈತೆ. ಅವ್ರಿಗೆ ಐದು ಕೋಟಿ, ಅವ್ರಿಗೆ ಐದು ಕೋಟಿ, ಇವ್ರಿಗೆ ಐದು ಕೋಟಿ ಅಡ್ಜಸ್ಟ್ಮೆಂಟ್ ಅಡ್ಜಸ್ಟ್ಮೆಂಟ್.
ಮನೆ ಅಧ್ಯಕ್ಷರೇ, ನಾನು ಕೂಡ ದೇವದುರ್ಗಕ್ಕೆ ಕೇಳಿದ್ದೆ, ನನಗೂ ಕೊಟ್ಟಿಲ್ಲ.
ಆಯ್ತು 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 ಕೂತ್ಕೊಳ್ಳಿ, ಆಯ್ತು ಕೂತ್ಕೊಳ್ಳಿ.
ನಾವೇನು ಪಬ್ಬಿ ಹೊಡಿಬೇಕಾ?
ಈಗ
ಮಾನ್ಯ ಮಾನ್ಯ
ಅಧ್ಯಕ್ಷರೇ,
ಸದಸ್ಯರೇ ಒಂದೇ ಒಂದೇ
ಸಭಾ ಒಂದೇ ನಿಮಿಷ, ಒಂದೇ
ಮಂತ್ರಿಗಳ ಕ್ವಶನ್
ಸರ್ ಒಂದ್ ನಿಮಿಷ
ನಿಮಿಷ,
ಕೇಳಿದ
ಒಂದೇ ನಿಮಿಷ.
ಒಂದ್ ನಿಮಿಷ,
ಸಬ್ ಕ್ವಶನ್ ಕೇಳ್ತಾರೆ.
ಒಂದ್ ನಿಮಿಷ ಹೇಳ್ತೀನಿ ಸರ್.
ಈಗ ಒಂದ್ ನಿಮಿಷ. ಈಗ ಮಾನ್ಯ ಸದಸ್ಯ ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಕಂಪ್ಲೀಟ್ ಮಾಡ್ಬಿಡಿ, ಒಂದೇ ನಿಮಿಷ.
ಅಲ್ಪಸಂಖ್ಯಾತರಿಗೂ ನೀವು ಅಲ್ಪಸಂಖ್ಯಾತರಿಗೂ ನೀವು ವಂಚನೆ ಮಾಡಿದಿರಿ.
ಆಮೇಲೆ ಒಂದ್ ನಿಮಿಷ.
ಹೇಳಿದ ಸಾವಿರ ಕೋಟಿ
ಆಯ್ತು,
ಈಗ ಮಾನ್ಯ ಸದಸ್ಯರು ಯತ್ನ
ಬಿಡುಗಡೆ ಮಾಡಿದ ಕಡಿಮೆ ಅಂತ ಹೇಳ್ತೀರಿ. ಅವರಿಗೂ ಕೂಡ ಘೋಷಣೆ ಮಾತ್ರ ನಿಮ್ದು, ಕೊಡೋದಿಲ್ಲ.
ಅದು ಬಜೆಟ್ ಅಲ್ಲಿ ಮಾತಾಡಿ, ಬಜೆಟ್
ಒಂದೇ ಒಂದೇ ನಿಮಿಷ.
ಇದು ಇದು ಎಲ್ಲಿ ತಗೊಂಡು ನಿಲ್ಲಿಸ್ತೀರಿ?
ಅಲ್ಲಿ ಮಾತಾಡಿದ ಕ್ವಶನ್ ಅವರ್, ಬಜೆಟ್ ಅಲ್ಲಿ ಮಾತಾಡಿ, ಇದು ಕ್ವಶನ್ ಅವರ್. ವಿಜಯೇಂದ್ರ ಸಬ್ ಕ್ವಶನ್ ಕೇಳಿ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ನಮ್ಮ ಸದಸ್ಯರು ಯತ್ನಾಳ್ ಸಾಹೇಬ್ರು ಎಲ್ಲಾರ್ಗೂ ಕೊಟ್ಟಿದ್ದೀರಿ, ನನ್ಗೆ ಕೊಟ್ಟಿಲ್ಲ ಅಂತ ಹೇಳಿದ್ರು.
ಐ
ನೀವು ಕೊಡ್ಬೇಕಾ ದುಡ್ಡು ಬೇಕಾ ಗ್ರಾಂಟ್? ಮುಸ್ಲಿಂ ಏರಿಯಾದಲ್ಲಿ ಕೆಲಸ ಮಾಡ್ತೀರಾ?
ಮಿನಿಸ್ಟರ್ ಅವರೇ,
ತಾವಾಗಿ ತಾವು ಎಂ ಎಲ್ ಎ ಆಯ್ಕೆ ಆದ್ಮೇಲೆ ಯಾವ ಬುರ್ಕ ಆಗಿರೋರ್ನಂತ ಬರಬಾರ್ದು, ಗಡ್ಡ ಬಿಟ್ಟವ್ರನ್ನಂತ ಬರಬಾರ್ದು, ನಾವು ಮುಸ್ಲಿಂ ಏರಿಯಾದಲ್ಲಿ ಕೆಲಸ ಮಾಡಲ್ಲ ಅಂದ್ಮೇಲೆ ಹೆಂಗ್ ನಾವು ಕೊಡೋದು?
ಮಿನಿಸ್ಟರ್ ಅವರೇ, ನೀವು ಕ್ವಶನ್ಗೆ ಉತ್ತರ ಕೊಡಿ. ಮಿನಿಸ್ಟರ್ ಕ್ವಶನ್ಗೆ ಉತ್ತರ ಕೊಡಿ.
ನೀವು ಹೇಳಿ, ಹೆಂಗ್ ಕೊಡೋದು ಹೇಳಿ ನೀವು?
ನೀವು ಅಲ್ಪಸಂಖ್ಯಾತರ ಮಂತ್ರಿ
ಹೆಂಗ್ ಕೊಡೋದು ನಾವು?
ನಿಮ್ ಕ್ಷೇತ್ರದಲ್ಲಿ ಇದಾರೆ ಕೊಡ್ಲೇಬೇಕಲ್ವಾ?
ಹೆಂಗ್ ಕೊಡೋದು ನಿಮ್ಗೆ? ತಪ್ ಹೆಂಗ್ ಕೊಡೋದು?
ಅಲ್ಲ, ಅಲ್ಪಸಂಖ್ಯಾತರು ಕೊಡ್ಲೇಬೇಕಲ್ವಾ?
ನೀವೇ ತಾವೇ ಹೇಳಿದ್ದೀರಾ ನಾನು
ಅಂದ್ರೆ ಬರೀ ನೀವು ಆಡಳಿತ ಕೊಡ್ತೀರಾ, ಕೊಡಿ,
ಸಭಾಧ್ಯಕ್ಷರೇ,
ಕ್ವಶನ್ಗೆ ಉತ್ತರ ಕೊಡಿ ನೀವು.
ಅಭಿವೃದ್ಧಿ ಮಾಡ್ತಾರೆ.
ಮುಸ್ಲಿಂ ಬುರ್ಕ ಹಾಕಿರೋರು ಬರಬಾರ್ದು, ಗಡ್ಡ ಬಿಟ್ಟವ್ರು ಬರಬಾರ್ದು,
ನೋಡಿ, ಅಲ್ಲ, ಕೊಡಿ, ಅಭಿವೃದ್ಧಿ ಮಾಡ್ತಾರೆ.
ಇಲ್ಲ ಅಂತ ಹೇಳಿ
ಯಾವ ಮುಸ್ಲಿಮು ಬರಬಾರ್ದು,
ಕೊಡ್ಬಾರ್ದು ಅಂತಿದ್ಯಾ?
ಸರ್ಕಾರವಾಗಿ ಕೆಲಸ ಮಾಡ್ಲಿಕ್ಕೆ
ಮುಸ್ಲಿಂ ಏರಿಯಾದಲ್ಲಿ ಕೆಲಸ ಮಾಡಲ್ಲ ಅಂತಿದ್ದೀರಾ.
ಒಂದ್ ಲಕ್ಷ ಇಪ್ಪತ್ತು ಸಾವಿರ
ಇಲ್ಲಿ
ನಾವು
ಅಲ್ಪಸಂಖ್ಯಾತರು ಅವ್ರು
ವ್ಯಕ್ತಿಗತವಾಗಿ
ಇದು ಯಾವ ಮೇಲೆ ನೀನ್ ಕೊಡ್ಬೇಕು
ಯಾರು?
ವ್ಯತ್ಯಾಸ ಅಲ್ಲ.
ಅಂತ ನೀನ್ ಕೇಳ್ಬೇಕು,
ಅಲ್ಲ, ಈಗ ಅವ್ರ
ಆಯ್ತು,
ತಾವೇ ಹೇಳಿದ್ದೀರಾ.
ಕ್ಷೇತ್ರದಲ್ಲಿ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಅಲ್ಪಸಂಖ್ಯಾತರು.
ಇಲ್ಲ ಅವ್ರು ಮಾಧ್ಯಮದಲ್ಲಿ
ಕ್ವಶನ್ಗೆ ಉತ್ತರ ಕೊಡಿ.